ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಬಯಲ ತುಂಬ ಹಸಿರು ದೀಪ ಹಚ್ಚಿ ಹರಿವ ನದಿಗಳಲ್ಲಿ. ನಾವು ಭಾರತೀಯರು, ನಾವು ಭಾರತೀಯರು, ನಾಡಿನೆಲ್ಲ ಗಡಿಗಳಲ್ಲಿ ಬಾ ನಾವು ಭಾರತೀಯರು. ಭಾಷೆ ಬೇರೆ, ಭಾವ ಒಂದು, ನಮ್ಮ ಕಷ್ಟದಲ್ಲೂ ನೆರೆದಿ ನೆರಳ ನೀವ ಕರುಣೆಯಲ್ಲಿ.
ನೂರ ಏಳು ಪಾಯಿಂಟ್ ಎಂಟು ಎಫ್ ಎಂನಲ್ಲೂ ಕೂಡ ನೇರ ಪ್ರಸಾರವಾಗ್ತಾ ಇದೆ. ಇಂದಿನ ಎಲ್ಲ ಕಾರ್ಯಕ್ರಮಗಳನ್ನು ಧ್ವನಿಮುದ್ರಿತಗೊಳಿಸಿಕೊಂಡು ಸಂಜೆ ಐದು ಮೂವತ್ತಕ್ಕೆ ಸರಿಯಾಗಿ ಆಕಾಶವಾಣಿಯ ಮಾತನ್ನ.
ಕ್ಷೇತ್ರ ಮನೋಹರ ಹೃದಯ ಸಂಸ್ಕಾರಿ ಜಯ ಭಾರತಿ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚೆನ್ನಮ್ಮಾಜಿಯ ವೀರಶ್ರೀ ವಿಶ್ವ ವಿನೋದನ ವಿದ್ಯಾ ಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಗುರು ನುಡಿ ಜ್ಯೋತಿರ್ಲಿಂಗ ದಯವೇ ಧರ್ಮದ ಮೂಲ ತರಂಗ ವಿಶ್ವ ಭಾರತಿಗೆ ಕನ್ನಡ ನಾರತಿ. ಸರಿಗಮ ಪದನಿ ಸಗರಿ ಸನಿ ದ ಪದನಿ. ಮಂಗಳ ಜಯ ಬೇರಿ, ಮೊಳಗಲಿ ಮಂಗಳ ಜಯ ಬೇರಿ. ಹಿಂದೂಸ್ತಾನವು ಎಂದೂ ರತ್ನವು ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ. ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲ್ಲಿ ತುಂಬಿರಲಿ, ದೇಶಭಕ್ತಿಯಲ್ಲಿ ತುಂಬಿರಲಿ. ವಿಶ್ವ ಪ್ರೇಮದ ಶಾಂತಿ ಮರ್ಮದ ಸತ್ವ ಸಮನ್ವಯ ತತ್ವ ಜ್ಯೋತಿಯ ಬೆಳಗಿಸಲಿ. ತತ್ವ ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲ್ಲಿ ತುಂಬಿರಲಿ, ಮೊಳಗಿಸಲಿ ಸಕಲ ಧರ್ಮದ ಸತ್ವ ಸಮನ್ವಯ.
ಪೊಲೀಸ್ ಬ್ಯಾಂಡ್ನಲ್ಲಿ ರಾಷ್ಟ್ರಗೀತೆ.
ರಾಷ್ಟ್ರೀಯ ವಂದನಾ ಶಸ್ತ್ರ. ಶಸ್ತ್ರ.
ಭಾರತೀಯರಿಗೆ ಪ್ರಾತಸ್ಮರಣೀಯರಾಗಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಅವರ ಭಾವಚಿತ್ರಗಳಿಗೆ ಗೌರವವನ್ನು ಸಲ್ಲಿಸಬೇಕು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನವಮಣಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ, ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನು ಒಳಗೊಂಡಿರುವ ಭಾರತ ಸೇವಾದಳ ತಂಡ ಹೀಗೆ ವಿದ್ಯಾರ್ಥಿಸಲಿದ್ದಾರೆ.
ಮುಂಭಾಗದ ತಂಡದ ಪ್ಲಟೂನ್ ಕಮಾಂಡರ್ ವಂದನೆ ಸಲ್ಲಿಸುತ್ತಿರುವಂತೆ ಹಿಂಭಾಗದ ತಂಡದ ಪ್ಲಟೂನ್ ಕಮಾಂಡರ್ ಅವರು ಕೂಡ ವಂದನೆಯನ್ನ ಸಲ್ಲಿಸ್ತಾರೆ. Commander Srikanth R S I ಇವರಿಂದ ಗೌರವದ ವಂದನೆ.
ನಗರ ಸಶಸ್ತ್ರ ಮೀಸಲು ಪೊಲೀಸರದು ತಂಡದ ನಾಯಕರಾದ ಪ್ರಕಾಶ್ ಮೀಸಲು ಉಪನಿರೀಕ್ಷಕರು ಗೌರವ ರಕ್ಷೆಯನ್ನ ಸಲ್ಲಿಸಿದ್ದಾರೆ.
ಜಿಲ್ಲಾ ಸಶಸ್ತ್ರ ಮೀಸಲು
ಮುಂದಿನ ತಂಡ mangalore ನಗರ ನಾಗರಿಕ ಪೊಲೀಸರದು. ಪೊಲೀಸ್ ಉಪನಿರೀಕ್ಷಕರಾದ ಮನೋಹರ್ ಇವರು ತಂಡದ ನಾಯಕರಾಗಿರುತ್ತಾ ಗೌರವ ರಕ್ಷೆಯನ್ನ ಸಲ್ಲಿಸಿದ್ದಾರೆ. ಇದು mangalore ನಗರ ಮಹಿಳಾ ಪೊಲೀಸರ ತಂಡ. ನಾಯಕಿ ಶ್ರೀಮತಿ ರೇಖಾ ಮಹಿಳಾ ಪೊಲೀಸ್ ಮಹಾದೇವಿ ಇವರನ್ನ ನಾಯಕಿಯಾಗಿ ಉಳ್ಳ ಭಾರತ ಸೇವಾದಳ ತಂಡ. ಹೀಗೆ ಒಟ್ಟು ಆರು ಅತಿಥಿಯವರಿಗೆ ವಿದ್ಯುಕ್ತವಾಗಿ ಗೌರವ ರಕ್ಷೆಯನ್ನು ಸಲ್ಲಿಸಿದ್ದಾರೆ. ಕವಾಯತನ್ನ ವೀಕ್ಷಿಸಿದ ಸನ್ಮಾನ್ಯ ಸಚಿವರು ಧ್ವಜ ವೇದಿಕೆಯ ಮುಂಭಾಗಕ್ಕೆ ಆಗಮಿಸುತ್ತಿದ್ದಾರೆ. ಈ ಕವಾಯತಿನ ದಂಡನಾಯಕರ ಸ್ಥಾನದಲ್ಲಿರುವವರು
ದಂಡನಾಯಕರ ಆದೇಶಗಳನ್ನು ಪಾಲಿಸುತ್ತಾ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ಆರಂಭವಾಗಿದೆ.
ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ವಾದ್ಯವೃಂದಗಳ ನುಡಿಸಾಣಿಕೆಯ ಭಾವಲಯಗಳ ಸಾಂಗತ್ಯದಲ್ಲಿ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ನಡೆಯುತ್ತಿದೆ.
ಮುಂಚೂಣಿಯಲ್ಲಿರುವ ತಂಡ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸರದು. ತಂಡದ ನೇತೃತ್ವವನ್ನು ವಹಿಸಿರುವ ಶ್ರೀಕಾಂತ ಮೀಸಲು ಉಪನಿರೀಕ್ಷಕರು ಇವರಿಂದ ಗೌರವ ವಂದನೆ.
ಪರೇಡ್ ನಾಯಕರಾದ ಪ್ರಕಾಶ್ ಮೀಸಲು ಉಪನಿರೀಕ್ಷಕರು ತಮ್ಮ ತಂಡದೊಂದಿಗೆ ಗೌರವ ವಂದನೆಯನ್ನ
ಪೊಲೀಸರದ್ದು ತಂಡದ ನಾಯಕ ಮಹೇಶ್ ಮೀಸಲು ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ನಮ್ಮ ಮುಂದೆ ಹಾದು ಬರಲಿದೆ ನಾಗರಿಕ ಪೊಲೀಸ್ ಮಂಗಳೂರು ನಗರ ತಂಡ. Platoon commander Manohara P S I ಇವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಧ್ವಜವೇದಿಕೆಯ ಮುಂಭಾಗದಲ್ಲಿ ಈಗ ಹಾದು ಬರುತ್ತಿರುವ ತಂಡ ಮಂಗಳೂರು ನಗರ ಸಂಚಾರಿ ಪೊಲೀಸ್ ಎಸ್ ಪೊಲೀಸ್ ಉಪನಿರೀಕ್ಷಕರು. ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ಜ್ವಲಂತ ರೂಪಕವಾಗಿ ನಮ್ಮ ಮುಂದಿರುವ ಈ ತಂಡ ಮಂಗಳೂರು ನಗರ ಮಹಿಳಾ ಪೊಲೀಸರದು. ತಂಡದ ನಾಯಕಿ ಶ್ರೀಮತಿ ರೇಖಾ ಮಹಿಳಾ ಪೊಲೀಸ್ ಉಪನಿರೀಕ್ಷಕರು. ನಾಯಕತ್ವ ವಹಿಸಿಕೊಂಡಿರುವವರು ರಕ್ಷಿತ್.
ಕಣ್ಮನ ಸೆಳೆಯುವ ದಿರಿಸಿನ ಈ ತಂಡ ಸಂತ Teresa school Mangaluru R S P ಬಾಲಕಿಯರ ತಂಡ ಕುಮಾರಿ ಲಘುವಿ ಗೌರವ ವಂದನೆ ಸಲ್ಲಿಸ್ತಾ ತಮ್ಮ ತಂಡ ಮುನ್ನಡೆಸಿದ್ದಾರೆ.
ಸೈಂಟ್ ತೆರೆಸಾ ಸ್ಕೂಲ್ ಮಂಗಳೂರು ಇಲ್ಲಿನ ಆರ್ ಎಸ್ ಪಿ ಬಾಲಕರ ತಂಡದ ನಾಯಕ ಮಾಸ್ಟರ್ ಮಹಮ್ಮದ್ ನಿಹಾಲ್ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಮ್ಮ ತಂಡದೊಂದಿಗೆ ದೃಢ ಹೆಜ್ಜೆ. ವಿದ್ಯಾಪೀಠ ಮುಲ್ಕಿ ಇಲ್ಲಿನ ಗೈಡ್ಸ್ ಬಾಲಕಿಯರ ತಂಡ ಕುಮಾರಿ ಸ್ಫೂರ್ತಿ ಎಸ್ ನಾಯಕತ್ವವನ್ನು ವಹಿಸಿಕೊಂಡು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ಭಾರತ್ ಸೇವಾದಳ ತಂಡದ ನಾಯಕಿ ಕುಮಾರಿ ಅಕ್ಕ ಮಹಾದೇವಿ ವಂದನೆ ಸಲ್ಲಿಸ್ತಾ ಮುನ್ನಡೆಯುತ್ತಿದ್ದಾರೆ.
ಪಥಸಂಚಲನದ ಕೊನೆಯಲ್ಲಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ತುಕಡಿಯ ಸಹಾಯಕ ಮೀಸಲು ಉಪನಿರೀಕ್ಷಕ ಪ್ರಕಾಶ್ ಕುಮಾರ್ ಗಣೇಶ್ ಇವರ ನಿರ್ದೇಶನದಲ್ಲಿ ಸಾಂಪ್ರದಾಯಿಕ ವಾದ್ಯವಾದನದೊಂದಿಗೆ.
ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಈ ದೇಶದ ಭವ್ಯ ಪ್ರಜೆಗಳಾಗಿ ಹುಟ್ಟಿದ ನಾವೆಲ್ಲರೂ ಭಾಗ್ಯವಂತರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಮತ್ತಿತರರು ದೇಶಕ್ಕಾಗಿ ಮಾಡಿದ ತ್ಯಾಗ ಬಲಿದಾನವನ್ನು ನಾವು ಮರೆಯುವಂತಿಲ್ಲ. ಅವರ ಆದರ್ಶಗಳು ನಮಗೆಲ್ಲರಿಗೂ ನಿರಂತರ ಸ್ಫೂರ್ತಿಯಾಗಿವೆ. ಅವರೆಲ್ಲರನ್ನೂ ಸ್ಮರಿಸಿ ನಮಿಸುವುದು ನಮ್ಮ ಆದ್ಯ ಕರ್ತವ್ಯ. ಇದೊಂದು ಸಂಭ್ರಮದ ದಿನವಷ್ಟೇ ಅಲ್ಲದೆ ಆತ್ಮಾವಲೋಕನದ ದಿನವೂ ಹೌದು. ಸ್ವಾತಂತ್ರ್ಯೋತ್ತರದ ಸ್ವಾತಂತ್ರ್ಯೋತ್ತರದ ಯುಗದಲ್ಲಿ ಈ ದೇಶ ಸಾಗಿ ಬಂದ ಪ್ರಗತಿಯ ಹಾದಿಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಪರಕೀಯರ ದಾಸ್ಯದಿಂದ ಮುಕ್ತಿಗೊಂಡ ಬಳಿಕ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶದ ಪ್ರಥಮ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಈ ದೇಶದ ವಿಕಾಸಕ್ಕೆ ಮಹತ್ತರ ಮುನ್ನುಡಿ ಬರೆದರು. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಕೊಟ್ಟ ಮಹತ್ವವು ಈ ದೇಶದ ನಾಗರಿಕರನ್ನು ಪರಿಪೂರ್ಣ ಮಾನವ ಸಂಪನ್ಮೂಲವನ್ನಾಗಿಸಿತು. ಕೃಷಿ ಕೈಗಾರಿಕಾ ಕ್ಷೇತ್ರದಲ್ಲಿ ದೇಶವನ್ನು ಸ್ವಾವಲಂಬನಿ ಸ್ವಾವಲಂಬಿಯನ್ನಾಗಿಸಲು ಸಾಧ್ಯವಾಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಏಳು ದಶಕಗಳೇ ಕಳೆದು ಹೋಗಿವೆ.
ನೂರು ಕೋಟಿಗೂ ಮೀರಿದ ಜನಸಂಖ್ಯೆಯ ಹಲವು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಕ್ಕೂಟ ವ್ಯವಸ್ಥೆ ಭಾರತದ್ದು. ಪ್ರತಿಯೊಂದು ರಾಜ್ಯವೂ ತನ್ನದೇ ಆದ ಭಾಷೆ, ಸಂಸ್ಕೃತಿ ಮತ್ತು ಜೀವನ ವಿಧಾನ ಹೊಂದಿದೆ. ಆದರೂ ಈ ಎಲ್ಲ ಭಾಷೆ ಮತ್ತು ಸಂಸ್ಕೃತಿಯನ್ನು ಭಾರತೀಯತೆ ಎನ್ನುವ ಒಂದು ಬಂಧ ಹಿಡಿದಿಟ್ಟಿದೆ. ದೇಶದಲ್ಲಿ ಯಾವುದೇ ದುಷ್ಟಶಕ್ತಿಗಳು ತಲೆ ಎತ್ತದಂತೆ ಮಾಡುವುದರ ಜೊತೆಗೆ ಸರ್ವ ಧರ್ಮಗಳನ್ನು ಗೌರವಿಸಿ ಯಾವುದೇ ಹಿಂಸಾ ಚಟುವಟಿಕೆಗಳಿಗೆ ಅವಕಾಶ ಕೊಡದೆ ಸರ್ವಧರ್ಮ ಸಮನ್ವಯ ಭಾವ ಬೆಳೆಸಿಕೊಂಡು ಹೋಗಲು ನಾವುಗಳೆಲ್ಲರೂ ಇಂದು ಪ್ರತಿಜ್ಞೆ ಮಾಡಬೇಕಾಗಿದೆ.